1970ರಲ್ಲಿ ಬಿಡುಗಡೆಯಾದ ಭಲೇ ಜೋಡಿ ಚಿತ್ರದಿಂದ ಅಮ್ಮ ಅಮ್ಮ ಎಂಬ ಹಾಡನ್ನು ಹಾಡುತ್ತಿದ್ದೇನೆ. ಮೂಲ ಗಾಯಕರು ಪಿ ಬಿ ಶ್ರೀನಿವಾಸ್ ಅವರು. ಅಮ್ಮ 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 ನನ್ನಮ್ಮ, ಅಮ್ಮ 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 ನನ್ನಮ್ಮ. ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಕೇನು ಆನಂದವು. ಅಮ್ಮ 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 ನನ್ನಮ್ಮ. ಹಾಲಿನ ಸುದೆಯು ನಿನ್ನಯ ಮನಸ್ಸು, ಜೇನಿನ ಸವಿಯು ನಿನ್ನ ಮಾತು. ಹಾಲಿನ ಸುದೆಯು ನಿನ್ನಯ ಮನಸ್ಸು, ಜೇನಿನ ಸವಿಯು ನಿನ್ನ ಮಾತು. ಪುಣ್ಯದ ಫಲವೋ ದೇವರ ವರವೋ, ಸೇವೆಯ ಭಾಗ್ಯ ನನದಾಯ್ತು. ಅಮ್ಮ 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 ನನ್ನಮ್ಮ. ತಾಯಿಯ ಮಮತೆ ಕಂಡ ದೇವನು ಅಡಗಿದ ಎಲ್ಲೋ ಮರೆಯಾಗಿ. ತಾಯಿಯ ಮಮತೆ ಕಂಡ ದೇವನು ಅಡಗಿದ ಎಲ್ಲೋ ಮರೆಯಾಗಿ. ತಾಯಿಯ ಶಾಂತಿಗೆ ಧರಣಿಯು ನಾಚಿ ಮೌನದಿ ನಿಂತಳು ತಲೆಬಾಗಿ. ಅಮ್ಮ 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 ನನ್ನಮ್ಮ. ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಾ ಅಮ್ಮ ಎಂದಾಗ ಏನೋ ಸಂತೋಷವು, ನಿನ್ನ ಕಂಡಾಗ ಮನಕೇನೋ ಆನಂದವು. ಅಮ್ಮ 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 ನನ್ನಮ್ಮ, ಅಮ್ಮ ನನ್ನಮ್ಮ. ಹ್ಮ್ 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 ಹ್ಮ್.